ಕೋಳಿ ಕೂಗೋಕು ಮುನ್ನ ನಡೆಯಿತು ಆರು ಕಡೆ ಕಳ್ಳತನ. ನಗರದಲ್ಲಿ ಕೋಳಿ ಕೂಗಕ್ಕೂ ಮುನ್ನ ನಡೆದಿದೆ ಕಳ್ಳರ ಕೈಚಳಕ. ನಗರದ ಟೇಕಲ್ ಮುಖ್ಯ ರಸ್ತೆ ಹಾಗೂ ಇನ್ನಿತರೆ ಕಡೆಗಳಲ್ಲಿ ಅಂದ್ರೆ ಸುಮಾರು ಆರು ಅಂಗಡಿಗಳಲ್ಲಿ ಕಳ್ಳತನವಾಗಿದ್ದು ಪೊಲೀಸ್ ಇಲಾಖೆಗೆ ಬೆಳ್ಳಂಬೆಳಗ್ಗೆ ತಲೆಬಿಸಿಯಾಗಿದೆ. ಟೇಕಲ್ ಮುಖ್ಯ ರಸ್ತೆಯಲ್ಲಿ ಇರುವ V Mart, Med Plus, J K Mart, Apollo medical store, Dumlet circle ಬಳಿ ಇರುವ ಹಾರ್ಡ್ವೇರ್ ಶಾಪ್, ಇದೇ ರಸ್ತೆಯಲ್ಲಿ ಇರುವ ಕ್ಷೌರಿಕನ ಶಾಪುಗಳಿಗೆ ಶಾಪುಗಳ ಶಟರ್ ಮುರಿದು ಅಲ್ಲಿದ್ದ ಹಣ ಹಾಗೂ ಇನ್ನಿತರೆ ವಸ್ತುಗಳನ್ನು ದೋಚಿದ್ದಾರೆ ಎನ್ನಲಾಗ್ತಾ ಇದೆ. ಒಂದೇ ದಿನ ಈ ರೀತಿಯಲ್ಲಿ ಆರು ಕಡೆಗಳಲ್ಲಿ ಒಂದೇ ಗುಂಪು ಕಳ್ಳತನ ಮಾಡಿರುವುದೇ ಅಥವಾ ಇನ್ನು ಎರಡು ಮೂರು ಗುಂಪುಗಳು ಸೇರಿ ಕಳ್ಳತನ ಮಾಡಿದೆಯೇ ಎಂಬುದು ಪೊಲೀಸ್ ತನಿಖೆಯಲ್ಲಿ ತಿಳಿಯಬೇಕಾಗಿದೆ. ಈ ಕಳ್ಳತನಕ್ಕೆ ಸಂಬಂಧಿಸಿದಂತೆ ನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.